ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ನಾವು ಮನುಷ್ಯರು, ನಮಗೆ ಸಾಕಷ್ಟು ಬಯಕೆಗಳಿರತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದ್ಬಿಟ್ಟು ವೃದ್ಧಾಪ್ಯದವರೆಗೂ ಕೂಡ ನಮಗೆ ಬಯಕೆಗಳು ಅನ್ನುವಂಥದ್ದಕ್ಕೆ ಮಿತಿನೇ ಇರೋದಿಲ್ಲ. ಅದು ಒಂದಲ್ಲ ಒಂದು ಹಂತದಲ್ಲಿ ಜಾಸ್ತಿ ಆಗ್ತಾನೆ ಹೋಗುತ್ತೆ ವಿನಃ ಅದಕ್ಕೆ ನಾವು ಕಡಿವಾಣವನ್ನು ಹಾಕ್ಕೊಳ್ಳೋದೇ ಇಲ್ಲ. ಒಂದಿಷ್ಟು ಬೇಕು, ಒಂದಿಷ್ಟು ಇದಿಷ್ಟು ಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದು ಫಿಲ್ಫುಲ್ ಆದ ತಕ್ಷಣವೇ ಮತ್ತಷ್ಟು, ಅದಾದಮೇಲೆ ಮತ್ತಷ್ಟು. ಅಂದರೆ ಒಂದು ಬಯಕೆ ಈಡೇರ್ತಿದ್ದ ಹಾಗೆಯೇ ಇನ್ನೊಂದು ಬಯಕೆಯತ್ತ ನಮ್ಮ ಮನಸ್ಸು ವಾಲುವುದು ಸಹಜ. ಯಾಕೆಂದರೆ ನಾವು ಮನುಷ್ಯರು, ನಮಗೆಲ್ಲ ಒಂದು ಅರಿವಿದ್ದೂ ಕೂಡ ನಾವು ಬಯಕೆಗಳು, ನಾವು ಆಸೆ ಪಡುವಂಥದ್ದು ನಮ್ಮ ಒಂದು ಮನುಷ್ಯನ ಸಹಜವಾದಂಥ ಗುಣ. ಅದನ್ನು ಫಿಲ್ಫುಲ್ ಮಾಡ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ವೇಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಅಫರ್ಮೇಷನನ್ನು ಮಾಡ್ಕೊಳ್ತಾ ಇರ್ತೀವಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಿರ್ತೀವಿ, ಧ್ಯಾನವನ್ನು ಮಾಡ್ತಾ ಇರ್ತೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಪೂಜೆಗಳನ್ನು, ವಿಧ ವಿಧವಾದಂಥ ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ಪೂಜೆ, ಹೋಮ, ಹವನ ಈ ಥರ ನಾನಾ ವಿಧದಲ್ಲಿ ನಾವು ಮಾಡ್ತಾ ಇರ್ತೀವಿ. ಹಾಗೆ ಹರಕೆಗಳನ್ನು ಕಟ್ಕೊಳ್ತಾ ಇರ್ತೀವಿ, ಎಲ್ಲದನ್ನು ಕೂಡ ಮಾಡ್ತಾ ಇರ್ತೀವಿ. ಇದರ ಜೊತೆಗೆ ಮುಖ್ಯವಾಗಿ ನಾವು ಮಾಡಬೇಕಾಗಿರುವಂಥದ್ದು ಇನ್ನೊಂದು ಕೆಲಸ ಅಂತಂದರೆ, ನಿಮ್ಮ ಬಯಕೆ ಈಡೇರಬೇಕು ಅಂತಂದರೆ ನೀವು ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದನ್ನು ಕಲಿಬೇಕು. ಹಾಗಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿನೇ ನಾವು ಯಾಕೆ ಎದ್ದೇಳಬೇಕು? ಬ್ರಾಹ್ಮಿ ಮುಹೂರ್ತದಲ್ಲಿನೇ ಅಷ್ಟೊಂದು ಪವರ್ ಇದೆಯಾ? ನಾವು ಕೇಳಿದ್ದೆಲ್ಲದನ್ನು ಕೊಡುವಂಥ ಈ ಒಂದು ಪವರ್ ಇರುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಸಾಕಷ್ಟು ವೇದಗಳಲ್ಲಾಗಿರ್ಬೋದು, ಪುರಾಣಗಳಲ್ಲಾಗಿರ್ಬೋದು, ನಮ್ಮ ಪೂರ್ವಜರಾಗಿರ್ಬೋದು, ನಮಗೆಲ್ಲ ರೀತಿಯಿಂದನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗಿದ್ದಾರೆ. ಒಂದೇ ಧರ್ಮದಲ್ಲಿ ಅಂತಲ್ಲ, ಎಷ್ಟು ಧರ್ಮಗಳಿದಾವೋ ಈ ನಮ್ಮ ಭೂಮಿ ಮೇಲೆ ಎಲ್ಲ ಧರ್ಮದಲ್ಲೂ ಕೂಡ ಈ ಬ್ರಾಹ್ಮಿ ಮುಹೂರ್ತದ ಒಂದು ವಿಶೇಷತೆಯನ್ನು ಎಲ್ಲರೂ ಕೂಡ ಹೇಳ್ತಾ ಹೋಗಿದ್ದಾರೆ. ಹಾಗಾದರೆ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟೊಂದು ಪವರ್ ಇದೆಯಾ? ನಾವು ಆ ಸಮಯದಲ್ಲಿ ಎದ್ದರೆ ನಮ್ಮ ಕೆಲಸ ಎಲ್ಲದೂ ಕೂಡ ಫಿಲ್ಫುಲ್ ಆಗತ್ತಾ ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ನಂತರ ನಾವು ಏನೆಲ್ಲ ಮಾಡಬೇಕು? ತುಂಬ ಜನರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಕಷ್ಟು ಜನರಿಗೆ ಎಚ್ಚರ ಆಗ್ತಿರತ್ತೆ. ಬಟ್ ಅವರು ಕರೆಕ್ಟ್ ಆದಂಥ ತಮ್ಮ ಒಂದು ಕೆಲಸಗಳನ್ನು, ಸತ್ಕಾರ್ಯಗಳನ್ನು ಮಾಡ್ತಾ ಇರಲ್ಲ. ಸೊ ಫಸ್ಟು ನಾವು ಏನು ಮಾಡಬೇಕು? ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದ್ರ ಜೊತೆಗೆ ನಾವು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಬೇಕಾಗತ್ತೆ ನಮ್ಮ ಬಯಕೆ ಫಿಲ್ಫುಲ್ ಆಗಲಿಕ್ಕೋಸ್ಕರ. ಸೊ ಏನೆಲ್ಲ ಮಾಡ್ಬೋದು, ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಎಲ್ಲ ಮಾಹಿತಿಯನ್ನು ಕೂಡ ತಿಳ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಇದೇ ಥರದ ಮಾಹಿತಿಗಳು ಮೊದಲೇ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ನಾನು ಹೇಳ್ತಾ ಇರುವಂಥದ್ದು, ಇವಾಗ ನನ್ನನ್ನೇ ತಗೊಳ್ಳಿ. ನಿಮಗಿವಾಗ ಒಂದು ಏಂಜಲ್ ನಂಬರ್ ಕಾಣಿಸ್ತಾ ಇದೆ. ಇವಾಗ 10 ಗಂಟೆ 10 ನಿಮಿಷ ಆಗಿದೆ ಅಂತ ಅಂದ್ಕೊಳ್ಳಿ. ಈ 10 ಗಂಟೆ 10 ನಿಮಿಷಕ್ಕೆ ಅಥವಾ 11 ಗಂಟೆ 11 ನಿಮಿಷಕ್ಕೆ, 12 ಗಂಟೆ 12 ನಿಮಿಷ ಅನ್ನುವಂಥದ್ದು ನಿಮ್ಮ ವಾಚಲ್ಲೋ ಅಥವಾ ಇನ್ನೆಲ್ಲೋ ನೀವು ನೋಡ್ತೀರಾ. ಆ ನೋಡಿದಂಥ ಸಮಯದಲ್ಲಿ ಪ್ರೇಯರ್ ಮಾಡಬೇಕು. ನಿಮ್ಮ ಬಯಕೆಗಳೇನಿರುತ್ತೋ ಅದೆಲ್ಲದೂ ಕೂಡ ನೆರವೇರುತ್ತೆ. ಆ ಒಂದು ನಿಮಿಷ ಏನಿದೆಯಲ್ಲ, ಈ 11 ಗಂಟೆ 11 ನಿಮಿಷ ಟೈಮ್ ಆಗಿ ಏನಿದೆಯಲ್ಲ, ಈ ಟೈಮಲ್ಲಿ 12 ನಿಮಿಷ ಆಗೋವರೆಗೂ ನೀವು ಪ್ರೇಯರ್ ಮಾಡಬೇಕು ಅಂತ ನಿಮಗೆ ಏನೋ ಒಂದು ಮಾಹಿತಿ ಗೊತ್ತಿರತ್ತೆ. ಸೊ ಇದು ಗೊತ್ತಾದಾಗ ನಿಮ್ಗೆ ಇವಾಗ ಕಾಣಿಸ್ತಾ ಇದೆ, ನಿಮ್ಮ ಕೈಯಲ್ಲಿ 11 ಗಂಟೆ 11 ನಿಮಿಷ ಆಗಿದೆ. 11 ಗಂಟೆ 11 ನಿಮಿಷ ಆದ ತಕ್ಷಣವೇ ನೀವು 1 ನಿಮಿಷ ಅಂದರೆ 12 ನಿಮಿಷ ಆಗೋವರೆಗೂ ಪ್ರೇಯರ್ ಮಾಡ್ಕೊಳ್ತೀರಾ. ಸೊ ಎಷ್ಟು ಪ್ರೇಯರ್ ಮಾಡ್ಕೊಳ್ತೀರಾ ಕೌಂಟ್ ಮಾಡಿದರೆ ನೀವು ಇನ್ ಕೇಸ್ ನೀವು ಬರೆದ್ರೆ ಅಟ್ಲೀಸ್ಟ್ ಒಂದು ನಿಮಿಷದಲ್ಲಿ 15ರಿಂದ 20 ಬಯಕೆಗಳನ್ನು ಖಂಡಿತ ಬರಿತೀರಾ. ಅಷ್ಟನ್ನು ನಾವು ಬರದೇ ಬರಿತೀವಿ. ಅಂದರೆ ಅಷ್ಟು ಬಯಕೆಗಳು ನಮ್ಮ ಹತ್ರ ಜಾಸ್ತಿ ಇರ್ತವೆ ಅಂತ, ನಾವು ಅಷ್ಟು ಬಯಕೆಗಳನ್ನು ನಮ್ಮ ಫುಲ್ಫಿಲ್ ಆಗಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ ಅಂತ, ಆ ಬಯಕೆಗಳೆಲ್ಲವೂ ಕೂಡ ನೆರವೇರಬೇಕು ಅನ್ನುವಂಥ ಅಭಿಲಾಷೆ ಪ್ರತಿಯೊಬ್ಬರದ್ದು ಆಗಿರತ್ತೆ. ಇದು ನಂದೊಬ್ಳದೇ ಅಂತ ಅಲ್ಲ, ಅಥವಾ ಮತ್ತಾರ್ದು ಅಂತ ಅಲ್ಲ, ಎಲ್ರಿಗೂ ಕೂಡ ಅಷ್ಟೇ. ಅವ್ರು ಏನು ಅಂದ್ಕೊಳ್ತಾರೋ ಅದು ಅವರಿಗೆ ಸಿಗಬೇಕು ಅನ್ನುವಂಥ ಆಸೆ ಎಲ್ರಿಗೂ ಇರುತ್ತೆ ಅಲ್ವಾ? ಸೊ ಹಾಗಾದರೆ ನಾನಿವಾಗ ಏನೋ ಒಂದು ಆಶೆಯನ್ನು ಫಿಲ್ಫುಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಫಿಲ್ಫುಲ್ ಮಾಡಬೇಕು ಅಂತ ಅಂದರೆ ನಾನೇನು ಮಾಡಬೇಕು? ಮೊದಲು ನಾನು ಧ್ಯಾನ ಮಾಡ್ತೀನಿ, ಪ್ರತಿನಿತ್ಯ ಅಫರ್ಮೇಷನ್ ಮಾಡ್ಕೊಳ್ತೀನಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀನಿ, ನೆಕ್ಸ್ಟು ನನ್ನ ಬೇರೆ ಬೇರೆ ಅದಕ್ಕೇನೆಲ್ಲ ಕೆಲಸಗಳು ಬೇಕೋ ಅದೆಲ್ಲದನ್ನು ಮಾಡ್ಕೊಳ್ತೀನಿ, ಎಲ್ಲ ತಯಾರಿನೂ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಅಂದ್ಕೊಳ್ಳಿ. ಸೊ ಅಂಥವರು ಫಸ್ಟು ಮಾಡಬೇಕಾಗಿರುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದನ್ನು ಕಲಿಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ರಿ ಅಂತ ಹೇಳಿದರೆ ನಿಮಗೆ ಅರ್ಧ ಕೆಲಸ ಆದ ಹಾಗೆ ಅಂತ. ಹಾಗಾಗಿ ಹೇಳುವಂಥದ್ದು ಮೊದಲು ಆರಂಭ ಮಾಡಬೇಕು. ಆರಂಭ ಕಠಿಣ ಅಂತ ಅನಿಸಿದ್ರು ಕೂಡ ಜಯ ಮಾತ್ರ ಖಂಡಿತ ಅದು ಸುಖದಾಯಕವಾಗಿರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ನಾವು ಆರಂಭ ಮಾಡಬೇಕಾಗಿರೋದು ಎಲ್ಲಿಂದ ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತದಿಂದ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದೇಳಬೇಕು. ಹಾಗಾದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಏನು? ಬ್ರಾಹ್ಮಿ ಮುಹೂರ್ತ ಅಂತಂದರೆ ದಿನ ಒಂದೊಂದು ಟೈಪ್ ಇರುತ್ತೆ, ದಿನ ಒಂದೊಂದು ರೀತಿಯಲ್ಲಿ ಇರುತ್ತೆ, ಖಂಡಿತ ನಿಜ. ಈ ಬ್ರಾಹ್ಮಿ ಮುಹೂರ್ತವನ್ನು ನಿರ್ಧರಿಸುವಂಥವ್ರು ಯಾರು ಅಂತ ಹೇಳಿದರೆ ನಮ್ಮ ಸೂರ್ಯದೇವನ ಉದಯದ ಒಂದು ಸಮಯ. ಇದನ್ನು ನಾವು ನಿರ್ಧರಿಸಿನೇ ಬ್ರಾಹ್ಮಿ ಮುಹೂರ್ತವನ್ನು ನಿಗದಿಪಡಿಸ್ತೀವಿ ಅಂತ. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿನ ಒಂದು ಅವಧಿ 96 ನಿಮಿಷದ ಒಂದು ಅವಧಿಯನ್ನು ನಾವೇನಂತ ಕರಿತೀವಿ, ಬ್ರಾಹ್ಮಿ ಮುಹೂರ್ತ ಸ್ಟಾರ್ಟಿಂಗ್ ಅಂತ ಕರಿತೀವಿ. ಅಂದರೆ ಇವಾಗ ಸೂರ್ಯ 6 ಗಂಟೆಗೆ ಉದಯ ಆಗ್ತಾನೆ ಅಂತಂದರೆ ಅದಕ್ಕಿಂತ ಹಿಂದೆ 96 ನಿಮಿಷ, ಅದಕ್ಕಿಂತ ಹಿಂದೆ 96 ನಿಮಿಷದ ಒಂದು ಸಮಯ ಇರುತ್ತಲ್ಲ, ಅದನ್ನು ನಾವು ಬ್ರಾಹ್ಮಿ ಮುಹೂರ್ತ ಸಮಯ ಆರಂಭ ಅಂತ ಹೇಳ್ತೀವಿ. ಮಧ್ಯದ ಸಮಯ ತುಂಬ ಮೋಕ್ಷದ ಸಮಯ ಅಂತಂದರೆ ಬ್ರಾಹ್ಮಿ ಮುಹೂರ್ತದ ಮೋಕ್ಷದ ಸಮಯ ಮಧ್ಯದ ಸಮಯ ಆಗಿರುತ್ತೆ. ಈ 96 ನಿಮಿಷ ಅಂತ ಹೇಳಿದೆ ನಾನು. 96 ನಿಮಿಷದ ಒಂದು ಅರ್ಧ ಅಂದರೆ 48 ನಿಮಿಷ. 96 ನಿಮಿಷದಿಂದ ಹಿಂದೆ ಮಧ್ಯಕ್ಕೆ ಬರಬೇಕು, 48 ನಿಮಿಷ ಏನಿರುತ್ತಲ್ಲ ಆ ಸಮಯ ಅತ್ಯಂತ ಪ್ರಶಸ್ತವಾದಂಥ ಸಮಯ. ಈ ಬ್ರಾಹ್ಮಿ ಮುಹೂರ್ತದಲ್ಲೇ ತುಂಬ ಶ್ರೇಷ್ಠವಾದಂಥ ಸಮಯ ಅಂತ.
ಹಾಗಾಗಿನೇ ಸಾಮಾನ್ಯವಾಗಿ ಹೇಳ್ತಾ ಇರುವಂಥದ್ದು 3:30ಯಿಂದ 5 ಗಂಟೆವರೆಗೂ ಸಮಯ ಏನಿರುತ್ತಲ್ಲ, ಇದನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. 3:45 ಅಥವಾ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. 5 ಗಂಟೆ, 5 ಗಂಟೆ 10 ನಿಮಿಷ, 5 ಗಂಟೆ 15 ನಿಮಿಷ ಉದಯ, ಸೂರ್ಯ ಉದಯ ಹೇಗಾಗ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಿರುತ್ತೆ. ಸಾಮಾನ್ಯವಾಗಿ ನಾವು ಹೇಳೋದಾದರೆ 3:30 ಮೇಲ್ಪಟ್ಟು 5 ಗಂಟೆ ಅಥವಾ 5:15 ಒಳಗಡೆ ಇರುವಂಥ ಸಮಯವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಕನ್ಸಿಡರ್ ಮಾಡ್ಬೋದು. ಬಟ್ ನಾವು ಪರ್ಟಿಕ್ಯುಲರ್ ಆಗಿ ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿನ 96 ನಿಮಿಷದ ಒಂದು ಸಮಯ ಏನಿರುತ್ತಲ್ಲ, ಇದನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಯಾವ ಸಮಯದಲ್ಲಿ ಬೇಕಾದರೂ ಎದ್ದೇಳ್ಬೋದು. ಸೊ ಈ ಸಮಯ ಅತ್ಯಂತ ಶ್ರೇಷ್ಠವಾದಂಥ ಸಮಯ ಆಗಿರುತ್ತೆ. ಈ ಸಮಯದಲ್ಲಿ ವಾತಾವರಣದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ನಮಗೆ ಅತೀಂದ್ರಿಯ ಶಕ್ತಿ, ಈ ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಜಾಸ್ತಿ ಪ್ರಸಾರ ಆಗ್ತಾ ಇರುತ್ತೆ. ಈ ಸಮಯದಲ್ಲಿ ಅತೀಂದ್ರಿಯ ಶಕ್ತಿಯನ್ನು ಪಡ್ಕೊಳ್ಳುವಂಥ ಸಾಮರ್ಥ್ಯ ಇರುತ್ತೆ ಅಂತ. ಅತೀಂದ್ರಿಯ ಶಕ್ತಿ ಅಂತ ಅಂದ್ರೆ ಏನು? ಇಂದ್ರಿಯ ಶಕ್ತಿ ಮತ್ತು ಅತೀಂದ್ರಿಯ ಶಕ್ತಿ ಅಂತ ಇರುತ್ತೆ. ಈ ಇಂದ್ರಿಯ ಶಕ್ತಿ ಅಂತ ಅಂದರೆ ಇಂದ್ರಿಯಗಳಿಂದ ನಾವು ಏನೆಲ್ಲ ಮಿತಿಯಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆಯೋ, ಫಾರ್ ಎಕ್ಸಾಂಪಲ್ ಆಗಿ ಇವಾಗ ಯಾವುದೋ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ, ಏನೋ ಒಂದು ಪ್ಲೇಸನ್ನು ನಾವು ನೋಡ್ತಾ ಇದ್ದೀವಿ, ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ದೀವಲ್ಲ, ನಮಗೆ ಕಣ್ಣಿಗೆ ಎಲ್ಲಿವರೆಗೂ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆಯೋ ಅದನ್ನು ಇಂದ್ರಿಯ ಶಕ್ತಿ ಅಂತ ಕರಿತೀವಿ. ಬಟ್ ನಾವು ಇಲ್ಲೇ ಕುತ್ಕೊಂಡ್ಬಿಟ್ಟು ಬೇರೆ ಕಡೆ ಊರನ್ನು, ಬೇರೆ ಊರನ್ನು ನೋಡಲಿಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಾನು ಈ ಊರಲ್ಲಿದ್ದೀನಿ, ನಾನು ಇಲ್ಲಿಂದ ನಾನು ಹುಬ್ಬಳ್ಳಿ ನೋಡ್ತೀನಿ ಅಂದರೆ ಆಗಲ್ಲ, ಬ್ಯಾಂಗ್ಳೂರು ನೋಡ್ತೀನಿ ಅಂತ ಅಂದರೆ ಆಗಲ್ಲ, ಅಂದರೆ ನಮಗೆ ಸಾಧ್ಯತೆ ಇಲ್ಲ. ಬಟ್ ಅದೇ ಅತೀಂದ್ರಿಯ ಶಕ್ತಿಯಿಂದ ಆ ಒಂದು ಶಕ್ತಿಗೆ ಯಾವುದೇ ಥರದ ಮಿತಿ ಇಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನೇ ತೋರಿಸುವಂಥ ಶಕ್ತಿ ಈ ಅತೀಂದ್ರಿಯ ಶಕ್ತಿಗಿರುತ್ತೆ. ಇಂಥ ಶಕ್ತಿಯನ್ನು ಪಡ್ಕೊಂಡಂಥವರೇ ಸಂತರಾಗಿರುವಂಥದ್ದು, ದೇವ ಮಾನವರಾಗಿರುವಂಥದ್ದು, ದೈವಿಕರಾಗಿರುವಂಥದ್ದು, ಮಹಾ ತಪಸ್ವಿಗಳಾಗಿರುವಂಥದ್ದು. ಅವರಿಗೆ ಕಾಲಜ್ಞಾನದ ಒಂದು ಅರಿವಿರತ್ತೆ, ಮುಂದೆ ಏನಾಗುತ್ತೆ ಅನ್ನುವಂಥ ಸೂಚನೆಗಳು ಆಲ್ರೆಡಿ ಅವರಿಗೆ ಗೊತ್ತಾಗ್ತಿರತ್ತೆ. ಇಂಥವೆಲ್ಲವನ್ನು ಕೂಡ ಪಡ್ಕೊಳ್ಳುವಂಥ ಶಕ್ತಿ ಇರುವಂಥದ್ದು ಈ ಸಮಯದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಈ ಅತೀಂದ್ರಿಯ ಶಕ್ತಿ ಅನ್ನುವಂಥದ್ದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತ. ಹಾಗಾಗಿನೇ ಯಾವ ವ್ಯಕ್ತಿ ಇದನ್ನು ಪಡ್ಕೊಳ್ತಾನೋ ಅಂಥ ವ್ಯಕ್ತಿ ಯಾವ ಥರ ಆಗ್ತಾರೆ ಅಂತಂದರೆ ದೇವ ಮಾನವರಾಗ್ತಾರೆ ಅಂತ ಹೇಳ್ಬೋದು. ಅವರು ನುಡಿದಂಥ ನುಡಿ ಎಲ್ಲವೂ ಕೂಡ ದೇವ ನುಡಿ ಆಗ್ತಾ ಇರುತ್ತೆ. ಅವರು ಏನೇ ಒಂದು ಮಾಡ್ತಾ ಬರಲಿ, ಅದೆಲ್ಲ ನಡೆಗಳು ಕೂಡ ದೇವ ನಡೆಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ, ದೇವ ನೋಟವಾಗಿ. ಎಲ್ಲನೂ ಕೂಡ ನಾವು ಹೇಳೋದಾದರೆ ದೈವಿಕ ಆಚರಣೆಗೆ ಪ್ರಶಸ್ತವಾದಂಥ ಸಮಯ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಆಗಿದೆ ಅಂತ. ಸೊ ಅಂಥ ಸಮಯದಲ್ಲಿನೇ ನಾವೇನಾದರೂ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಹಾಗಾಗಿನೇ ಎಲ್ಲ ಧರ್ಮದವರು ಕೂಡ, ಯಾವ ಧರ್ಮದವರೇ ಆಗಿರಲಿ, ಅವರೆಲ್ಲರೂ ಕೂಡ ಹೇಳಿರುವಂಥದ್ದು ಒಂದೇ, ಪ್ರಕೃತಿ ಧರ್ಮವನ್ನು ಮೊದಲು ಪಾಲನೆ ಮಾಡಬೇಕು ಅಂತ. ಎಲ್ಲ ಧರ್ಮದಲ್ಲೂ ನೋಡಿಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆ ಮಾಡುವಂಥದ್ದಾಗಿರ್ಬೋದು, ಅವರ ಅವರ ಧರ್ಮಕ್ಕೆ ಸಂಬಂಧಪಟ್ಟಾಗೆ ಒಂದು ನಮಸ್ಕಾರಗಳನ್ನು ತಿಳಿಸುವಂಥದ್ದಾಗಿರ್ಬೋದು, ಅಂದರೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದಾಗಿರ್ಬೋದು, ಪೂಜೆ ಮಾಡುವಂಥ ವಿಧಾನ ಆಗಿರ್ಬೋದು, ಎಲ್ಲದೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ತುಂಬ ಶ್ರೇಷ್ಠ ಅಂತ ಹೇಳ್ತಾ ಹೋಗಿದ್ದಾರೆ. ಸೊ ಹಾಗಾಗಿನೇ ಹೇಳುವಂಥದ್ದು ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟೊಂದು ಪವರ್ ಇದೆ ಅಂತ. ಇಂಥ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಬಯಸಿದ್ದೆಲ್ಲ ಪಡ್ಕೋಬೇಕು ಅಂತಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಇವಾಗ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ನನ್ನ ವಾಯ್ಸಲ್ಲಿ ಸ್ವಲ್ಪ ಕ್ಲಾರಿಟಿ ಇಲ್ಲ, ಸ್ವಲ್ಪ ಸಹಕರಿಸಿ, ಯಾಕೆಂದರೆ ಹುಷಾರಿಲ್ಲ. ಸೊ ಹಾಗಾಗಿ ಈ ಹಿಂದೆ ಅರ್ಧ ವಿಡಿಯೋನ ಆಲ್ರೆಡಿ 8 ದಿನದ ಹಿಂದೆಯೇ ಮಾಡಿದ್ದೆ, ಬಟ್ ತದನಂತರ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಹುಷಾರಿಲ್ಲದಕ್ಕೆ ವಾಯ್ಸ್ ಓವರನ್ನು ಕೊಡೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಬೆಟರ್ ಆಗಿದೆ. ಸೊ ಅದಕ್ಕೆ ಇವತ್ತು ಮತ್ತೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಹಕರಿಸ್ಕೊಂಡು ಕೇಳ್ಕೊಳ್ಳಿ, ವಾಯ್ಸ್ ಕಡೆ ಗಮನ ಕೊಡಬೇಡಿ, ಸ್ವಲ್ಪ ಮ್ಯಾಟರ್ ಕಡೆ ಗಮನ ಕೊಡಿ, ಓಕೆನಾ? ಹಾಗಾದರೆ ಕ್ವಶನ್ ಬರುತ್ತೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ನಮ್ಮ ಎಲ್ಲ ಪ್ರಾಬ್ಲಮ್ಸ್ಗಳು ಕೂಡ ಸಾಲ್ವ್ ಆಗುತ್ತಾ? ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ರೆ ಸಾಕಾ, ನಾವು ಬಯಸಿದ್ದೆಲ್ಲ ಸಿಗತ್ತಾ ಅಂತ? ಖಂಡಿತ ಇಲ್ಲ. ಅದಕ್ಕೆ ಬೇಕಾಗಿರುವಂಥ ಕೆಲಸವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಬೇಕಾಗಿರುವಂಥ ಆ್ಯಕ್ಷನನ್ನು ಮಾಡಬೇಕಾಗತ್ತೆ. ಹಾಗಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದೇನೋ ಸರಿ, ಎದ್ಮೇಲೆ ಏನು ಮಾಡಬೇಕು? ಎದ್ದ ತಕ್ಷಣವೇ ನಾವು ಏನೆಲ್ಲ ಕೆಲಸಗಳನ್ನು ಮಾಡಿದ್ವಿ ಅಂತಂದರೆ ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಜೊತೆಗೆ ನಮ್ಮ ವಾತಾವರಣದಲ್ಲಿರುವಂಥ ಕಾಸ್ಮಿಕ್ ಎನರ್ಜಿಯನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಏನು ಮಾಡಬೇಕು? ನಮ್ಮ ಪೂರ್ವಜರಾಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಯಾರೇ ಇರ್ಬೋದು, ಅವರೆಲ್ಲರೂ ಕೂಡ ನಮಗೆ ಹೇಳ್ತಾಯಿದ್ರು, ಎದ್ದ ತಕ್ಷಣವೇ ಎರಡೂ ಕೈಯನ್ನು ಜೋರಾಗಿ ಉಜ್ಜಬೇಕು. ಉಜ್ಜಿ ಆದಮೇಲೆ ನಿಮ್ಮ ಎರಡೂ ಕೈಗಳನ್ನು ನೋಡ್ಕೊಂಡ್ಬಿಟ್ಟು ಒಂದು ಮಂತ್ರವನ್ನು ಹೇಳಬೇಕು ಅಂತ. ಅದೇ ಹೇಳುವಂಥದ್ದು, ಕಾರಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತ ಗೌರೇ ಪ್ರಭಾತೆ ಕರದರ್ಶನಂ ಅಂತ. ಸೊ ಈ ಮಂತ್ರವನ್ನು ಹೇಳಿಬಿಟ್ಟು ನಿಮ್ಮ ಕಣ್ಣಿಗೆ ಎರಡೂ ಕೈಗಳನ್ನು ಒತ್ಕೊಂಡ್ಬಿಟ್ಟು ಆಮೇಲೆ ನೀವು ಒಂದು ನಿಮ್ಮ ಭೂತಾಯಿಗೆ ನಮಸ್ಕಾರ ಮಾಡಿ ಎಲ್ಲ ಒಂದು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವುದರ ಮುಖಾಂತರ ನಿಮ್ಮ ಒಂದು ದಿನವನ್ನು ಆರಂಭ ಮಾಡಬೇಕು ಅಂತ. ಹಾಗೆಯೇ ಬಲಮಗ್ಲಾಗಿ ಎದ್ದೇಳಿ ಅನ್ನುವಂಥದ್ದಾಗಿರ್ಬೋದು, ದೇವರಿಗೆ ನಮಸ್ಕಾರ ಮಾಡು ಅನ್ನುವಂಥದ್ದಾಗಿರ್ಬೋದು, ಕಣ್ಬಿಟ್ಟ ತಕ್ಷಣವೇ ದೇವರನ್ನು ನೋಡು ಅನ್ನುವಂಥದ್ದು. ಸೊ ಇದೆಲ್ಲದನ್ನು ಕೂಡ ಮಾಡ್ತಾಯಿದ್ರು. ಇದರೆಲ್ಲದರ ಮೂಲ ಉದ್ದೇಶ ಇಷ್ಟೇ, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು. ನಾನು ಇವತ್ತಿನ ದಿನವನ್ನು ಆರಂಭ ಮಾಡ್ತಾ ಇದ್ದೀನಿ, ಸೊ ನಾನಿವಾಗ ಈ ಮೂಲಕ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಇದ್ದೀನಿ, ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಅಂತ ಒಂದು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ನಾವು ದಿನವನ್ನು ಆರಂಭ ಮಾಡಬೇಕು ಅನ್ನುವಂಥದ್ದು. ಹಾಗೆಯೇ ನಮ್ಮ ಒಂದು ಬಾಡಿಯಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಕೂಡ ಉತ್ಪತ್ತಿ ಆಗಬೇಕು, ಹಾಗೆ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕರೆಕ್ಟಾಗಿ ಆಗಬೇಕು ಅಂತ ಎರಡೂ ಕೈಗಳನ್ನು ಕರೆಕ್ಟಾಗಿ ಉಜ್ಜಿದ್ರೆ, ಸರಿಯಾಗಿ ಎರಡೂ ಬೆರಳುಗಳನ್ನು ಹಚ್ಚಿ ಉಜ್ಜೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಒಂದು ರಕ್ತ ಪರಿಚಲನೆ ಕೂಡ ಶುದ್ಧವಾಗಿ ಸಲೀಸಾಗಿ ಆಗತ್ತೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ರು. ಇಲ್ಲಿ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಎರಡನ್ನೂ ಕೂಡ ಇಂಪ್ರೂವ್ಮೆಂಟ್ ಮಾಡುವಂಥ ಮೊದಲನೇ ಹೆಜ್ಜೆ ಇದಾಗಿತ್ತು ಅಂತ. ಇನ್ನು ಎರಡನೇದಾಗಿ ತುಂಬಾ ಇಂಪಾರ್ಟೆಂಟ್, ದಿನನಿತ್ಯದ ನಿತ್ಯ ಕರ್ಮಗಳನ್ನು ಮುಗಿಸುವಂಥದ್ದು. ನಾವು 24 ಅವರ್ಸ್ನಿಂದ ಅಂದರೆ ನಿನ್ನೆ ದಿನ, ಹಗಲು ದಿನ ಮತ್ತು ರಾತ್ರಿ ದಿನದಿಂದ ನಾವು ಇನ್ನೇನೋ ತಿಂದಿರ್ತೀವಿ, ಏನೇನೋ ಕುಡ್ದಿರ್ತೀವಿ, ಎಲ್ಲದೂ ಕೂಡ ನಮ್ಮ ಬಾಡಿಯ ಒಳಗಡೆ ಸ್ಟಾಕ್ ಆಗಿರುತ್ತೆ. ಅದೆಲ್ಲದೂ ಕೂಡ ಹೊರ ಹೋಗಬೇಕು. ಅಂದರೆ ಡೈಜೆಷನ್ ಕ್ರಿಯೆ ಕರೆಕ್ಟಾಗಿ ನಡೀತಾ ಇರಬೇಕು ಅಂತ. ಯಾವ ವ್ಯಕ್ತಿಯು ಡೈಜೆಷನ್ ಕ್ರಿಯೆ ಕರೆಕ್ಟಾಗಿ ನಡೀತಾ ಇರುತ್ತೋ ಆತ ತುಂಬ ಸದೃಢನಾಗಿರ್ತಾನೆ ಅಂತ. ಹಾಗಾಗಿನೇ ಹೇಳುವಂಥದ್ದು ಸದೃಢ ದೇಹದಲ್ಲಿ ಸದೃಢವಾದಂಥ ಮನಸ್ಥಿತಿ ಇರತ್ತೆ ಅಂತ. ಇದನ್ನು ಫಸ್ಟ್ ನಾವು ರೂಢಿ ಮಾಡ್ಕೋಬೇಕು. ಅದು ನೀವು ಹೇಗೆ ಮಾಡ್ತೀರೋ ನಿಮಗೆ ಬಿಟ್ಟಿರುವಂಥದ್ದು. ಕೆಲವೊಬ್ಬರಿಗೆ ಸ್ವಲ್ಪ ಒಂದು ಬಿಸಿನೀರು, ಒಂದು ಗ್ಲಾಸ್ ನೀರನ್ನು ಕುಡಿದ್ರೆ ನಮಗೆ ಡೈಜೆಷನ್ ಕ್ರಿಯೆ ಕರೆಕ್ಟಾಗಿ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ತಣ್ಣೀರನ್ನು ಕುಡಿದ್ರೆ ಆಗತ್ತೆ ಅಂತ ಹೇಳ್ತಾರೆ. ತಣ್ಣೀರು ಕುಡಿಬೇಕಾ ಬಿಸಿನೀರು ಕುಡಿಬೇಕಾ ಅನ್ನುವಂಥ ಮ್ಯಾಟ್ರಲ್ಲ. ನಿಮಗೆ ಯಾವುದು ನಿಮ್ಮ ಬಾಡಿಗೆ ಯಾವುದು ಸೆಟ್ ಆಗುತ್ತೋ ಅದನ್ನು ನೀವು ರೆಗ್ಯುಲರ್ ಆಗಿ ರೂಢಿ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರಿಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯುವಂಥ ಹಾಬಿ ಇರುತ್ತೆ, ಇನ್ನು ಕೆಲವ್ರಿಗೆ ಹಾಬಿ ಇರೋದಿಲ್ಲ. ಸೊ ಇದನ್ನು ಈ ಥರನೇ ಮಾಡಬೇಕು ಅಂತ ಯಾವುದೇ ಥರದ ರಿಸ್ಟ್ರಿಕ್ಷನ್ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ನಿಮ್ಮ ಬಾಡಿಗೆ ಯಾವ ಥರ ಸೆಟ್ ಆಗುತ್ತೋ ಆ ಥರ ನೀವು ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಬಿಸಿನೀರನ್ನು ಕುಡಿತಾರೆ, ಒಬ್ಬೊಬ್ಬರು ತಣ್ಣೀರನ್ನು ಕುಡಿತಾರೆ. ಹಾಗೆ ನಿಮಗೆ ಯಾವುದು ಸೆಟ್ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಬಟ್ ಡೈಜೆಷನ್ ಕ್ರಿಯೆ ಕರೆಕ್ಟಾಗಿ ಆಗಬೇಕು. ಸೊ ನೆಕ್ಸ್ಟು ಮಾಡುವಂಥದ್ದು ನಿಮ್ಮ ಫಿಸಿಕಲ್ಲಿಗೆ ಸಂಬಂಧಪಟ್ಟಾಗೆ ಯಾವುದಾದ್ರೂ ಒಂದು ಎಕ್ಸಸೈಸನ್ನು ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಚಿಕ್ಕದು ಯಾವುದೇ ಆಗಿರ್ಬೋದು, ನಿಮಗೆ ಯಾವುದೇ ಥರದ ಎಕ್ಸಸೈಸ್ ಮಾಡಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ವಾಕ್ ಮಾಡಿ ಅಥವಾ ಸ್ವಲ್ಪ ರನ್ ಮಾಡಿ, ಏನೋ ಮಾಡ್ಬೋದು. ಯಾವ ಏಜ್ನವರಾದರೂ ಕೂಡ ಇದನ್ನೆಲ್ಲದನ್ನು ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು. ಸ್ವಲ್ಪ ವಾಕ್ ಮಾಡೋದು ಅಥವಾ ಓಡುವಂಥದ್ದು, ಲಘು ಆಗಿ ಓಡುವಂಥದ್ದಾಗಿರ್ಬೋದು. ಸೊ ಇದನ್ನೆಲ್ಲದನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅಟ್ಲೀಸ್ಟ್ ಒಂದು 20 ಮಿನಿಟ್ಸಿಂದ 30 ಮಿನಿಟ್ಸ್ವರೆಗೂ ನಿಮ್ಮ ಫಿಸಿಕಲ್ಲಿಗೆ ಬೇಕಾದಂಥ, ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಎಕ್ಸಸೈಸನ್ನು ಸ್ವಲ್ಪ ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನಿಮ್ಮ ಬಾಡಿ ಯಾವಾಗಲೂ ಕೂಡ ಹುಮ್ಮಸ್ಸಿನಿಂದ ಕೂಡಿರುತ್ತೆ. ನೀವು ಯಾವುದೇ ಥರದ ಲೇಸಿನೆಸ್ ಆಗಿ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಇದನ್ನು ನೀವು ಫಸ್ಟ್ ಮಾಡ್ಕೋಬೇಕು. ಯಾವುದೇ ಕೆಲಸದಲ್ಲಿ ನೀವು ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಯಾವುದೇ ಥರದ ಲೇಸಿನೆಸ್ ಇರಬಾರ್ದು. ಲೇಜಿನೆಸ್ ಇರಬಾರ್ದು ಅಂತಂದರೆ ಅದನ್ನು ನೀವು ಬೆಳಿಗ್ಗೆನೇ ಆ್ಯಕ್ಟಿವ್ ಮಾಡ್ಕೋಬೇಕಾಗತ್ತೆ ನಿಮ್ಮ ಬಾಡಿಯನ್ನು. ಸೊ ಅದಕ್ಕೋಸ್ಕರ ಸ್ವಲ್ಪ ಎಕ್ಸಸೈಸನ್ನು ರೂಢಿ ಮಾಡ್ಕೊಳ್ಳಿ. ಇದಾದ ನಂತರ ಸ್ನಾನವನ್ನು ಮುಗಿಸ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿರುವಂಥ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಇದ್ದರೆ ಅದೆಲ್ಲದನ್ನು ಕೂಡ ಮುಗಿಸ್ಕೊಂಡು ಪೂಜೆಯನ್ನು ಮಾಡೋದಾದರೆ ಮಾಡ್ಕೊಳ್ಳಿ, ಅಥವಾ ದೇವಸ್ಥಾನಗಳಿಗೆ ಹೋಗೋದಿದ್ರೆ ಹೋಗ್ಬೋದು.
ಇಷ್ಟೊತ್ತರೆಗೂ ನಾವು ಫಿಸಿಕಲ್ಲಾಗಿ ನಮಗೇನು ಬೇಕೋ ಅದನ್ನೆಲ್ಲದನ್ನು ಕೂಡ ಮಾಡಿಕೊಂಡು ಆ್ಯಕ್ಟಿವ್ ಆಗಿರ್ತೀವಿ. ಈಗ ನಾವು ನಮ್ಮ ಆತ್ಮಕ್ಕೆ, ನಮ್ಮ ಮನಸ್ಸಿಗೆ ಸ್ವಲ್ಪ ಹುಮ್ಮಸ್ಸನ್ನು ಕೊಡಬೇಕು. ಅದಕ್ಕೂ ಕೂಡ ಆಹಾರ ಸೇವನೆಯನ್ನು ಮಾಡಬೇಕಲ್ವಾ? ಸೊ ಅದಕ್ಕೋಸ್ಕರ ನೀವು ಒಂದು ಅರ್ಧ ತಾಸನ್ನ ಟೈಮನ್ನು ನಿಮಗೋಸ್ಕರ ನೀವು ಎತ್ತಿಟ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ನೀವು ಒಂದು 10 ನಿಮಿಷ ಏನು ಮಾಡಿ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೋಬೇಕು. ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಳ್ಳೋಕ್ಕಿಂತ ಮುಂಚೆ ನೀವು ಒಂದು ಉಸಿರಾಟದತ್ತ ನಿಮ್ಮ ಗಮನವನ್ನು ಹರಿಸ್ಬೇಕಾಗತ್ತೆ. ಉಸಿರಾಟವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ನೀವು ಯಾವ್ಯಾವ ಉಸಿರಾಟ ಕ್ರಿಯೆಯನ್ನು ಪಾಲ್ಗೊಳ್ಬೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಧ್ಯಾನವನ್ನು ಮಾಡಿ. ಧ್ಯಾನವನ್ನು ಮಾಡಿ ನಿಮ್ಮ ಮನಸ್ಸು ತುಂಬ ಶಾಂತ ರೀತಿಯಲ್ಲಿರತ್ತೆ. ಆ ಸಮಯದಲ್ಲಿ ನಿಮ್ಮ ಬಯಕೆ ಏನಿರತ್ತಲ್ವ ಅದೆಲ್ಲದನ್ನು ಕೂಡ ನೀವು ಅಫರ್ಮೇಷನ್ ಆಗಿ ಬರಿತಾ ಹೋಗ್ಬೋದು ಅಥವಾ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಬೋದು. ಈ ಸಮಯದಲ್ಲಿ ನೀವು ಮಾಡ್ತಾ ಹೋಗಬೇಕಾಗತ್ತೆ. ಇಷ್ಟೆಲ್ಲ ಮಾಡುವಂಥ ಸಮಯ ಇದು ಬ್ರಾಹ್ಮಿ ಮುಹೂರ್ತದ ಸಮಯನೇ ಆಗಿರಬೇಕು. ಅಂಥ ಸಮಯದಲ್ಲಿ ಮಾಡಿದರೆ ಬೇಗನೆ ನಿಮಗೆ ಕನೆಕ್ಟ್ ಆಗತ್ತೆ. ಯೂನಿವರ್ಸ್ ಜೊತೆಗೆ ನೀವು ಬೇಗನೆ ಕನೆಕ್ಟ್ ಆಗ್ತೀರಾ. ಯೂನಿವರ್ಸಲ್ಲಿ ಇರುವಂಥ ಒಂದು ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ನಿಮ್ಮ ಎನರ್ಜಿಯ ಜೊತೆಗೆ ಸೇರ್ಪಡೆ ಆಗಿಬಿಟ್ಟು ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಬೇಗ ಫಿಲ್ಫುಲ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ. ಇಷ್ಟೇ ಅಲ್ಲ, ನೀವು ಬೆಳಗ್ಗೆ ನೀವು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತೀರಾ, ಹಾಗೆ ಅಫರ್ಮೇಷನನ್ನು ಮಾಡ್ಕೊಳ್ತೀರಾ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತೀರಾ, ಮೆಡಿಟೇಷನನ್ನು ಮಾಡ್ತೀರಾ. ಇದಾದಮೇಲೆ ಫುಲ್ ಡೇ ಏನು ಮಾಡಬೇಕು ಅಂತ ಹೇಳಿದ್ರೆ ಪಾಸಿಟಿವ್ ಆದಂಥ ಥಾಟಲ್ಲೇ ನೀವಿರಬೇಕು, ಪಾಸಿಟಿವ್ ಆದಂಥ ಕೆಲಸಗಳನ್ನೇ ಮಾಡ್ತಾ ಇರಬೇಕು. ಯಾವಾಗಲೂ ಕೂಡ ಪಾಸಿಟಿವ್ ಆಗಿಯೇ ಯೋಚನೆ ಮಾಡಬೇಕು. ನೀವೇನೋ ಒಂದು ಬಯಕೆ ಇರುತ್ತೆ, ನಿಮ್ಮ ಬಯಕೆ ಫಿಲ್ಫುಲ್ ಆಗಬೇಕು ಅಂತ ಹೇಳಿ ಬೆಳಗ್ಗೆ ಎದ್ದು ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರ್ತೀರಾ. ಬಟ್ ನೀವು ಮಧ್ಯ ಸಮಯದಲ್ಲಿ ಅಂದರೆ ಫುಲ್ ಡೇ ಇರುವಾಗ ಇದು ಆಗುತ್ತೋ ಇಲ್ವೋ, ಇದು ನನ್ನಿಂದ ಸಾಧ್ಯನಾ, ಇದು ಆಗಲ್ಲ ಅನ್ಸತ್ತೆ ಅಂತ ಈ ಥರ ನೀವೇನಾದರೂ ಸ್ವಲ್ಪ ನೆಗೆಟಿವ್ ಆಗಿ ಯೋಚನೆ ಮಾಡಿದರೂ ಕೂಡ ಅದ್ಯಾವುದು ಕೂಡ ನೆರವೇರಲ್ಲ. ಸೊ ಹಾಗಾಗಿ ಅಲ್ಲಲ್ಲಿ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆ ಸಮಯದಲ್ಲಿ ನೀವು ಪ್ರತಿ ಇಡೀ ದಿನವೂ ನೀವೇನು ಮಾಡಬೇಕಾಗತ್ತೆ, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಇದು ಖಂಡಿತ ಸಾಧ್ಯತೆ ಇದೆ, ನನಗಲ್ದೆ ಮತ್ತಾರಿಗಾಗತ್ತೆ, ಇದು ನನಗೋಸ್ಕರನೇ ಇರುವಂಥದ್ದು, ನನಗೋಸ್ಕರನೇ ಆಗುವಂಥದ್ದು, ಇದು ಆಗೇ ಆಗತ್ತೆ ಅನ್ನುವಂಥ ಒಂದು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟನ್ನು, ಪಾಸಿಟಿವ್ ಆದಂಥ ವೈಬ್ರೇಟನ್ನು ನಿಮ್ಮೊಳಗಡೆ ನೀವು ಹುಟ್ಟಾಕೋಬೇಕು. ನಿಮ್ಮ ಸುತ್ತಮುತ್ತ ಸುಮಾರು ವಿಷಯಗಳು ನಡೀತಾ ಇರತ್ತೆ, ಅದು ನಿಮ್ಮನ್ನು ಡಿಮೋಟಿವೇಟ್ ಮಾಡಲಿಕ್ಕೋಸ್ಕರ. ಸಾಕಷ್ಟು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ ಯಾವ ಥರ ಡಿಮೋಟಿವೇಟ್ ಮಾಡ್ತಾ ಇರುತ್ತೆ, ಯಾರೆಲ್ಲ ಮಾಡ್ತಿರ್ತಾರೆ, ನಮ್ಮ ಸುತ್ತಮುತ್ತಿನ ವಾತಾವರಣ ಯಾವ ಥರ ನಮ್ಮನ್ನು ಗಾಸಿಪ್ ಕಳಿಸ್ತಿರುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ಯಾವ ಥರ ಥಿಂಕ್ ಮಾಡಬೇಕು ಅನ್ನುವಂಥದ್ದು. ಸೊ ಅದೆಲ್ಲದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಏನೇ ಬರಲಿ ಆಲ್ is well, ಎಲ್ಲದೂ ಕೂಡ ಆಗೋದು ಒಳ್ಳೆಯದಕ್ಕೆ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಹುಟ್ಟಾಕೊಳ್ಳಿ.
ಸೊ ಆಗ ನಿಮಗೆ ಇದು ಖಂಡಿತ ನಿಮ್ಮನ್ನು ಪರೀಕ್ಷೆ ಮಾಡಿ ಮಾಡಿ ತದನಂತರ ನಿಮಗೆ ದೇವ್ರು ಕೊಡ್ತಾ ಇರ್ತಾನೆ. ಸೊ ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರೋದನ್ನು ಕಲಿಬೇಕಾಗತ್ತೆ. ಸೊ ತಾಳ್ಮೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಏನನ್ನಾದರೂ ಪಡ್ಕೋಬೇಕು ಅಂತ ಹೇಳಿದರೆ ಸ್ವಲ್ಪ ನಾವು ತಾಳ್ಮೆಯನ್ನು ತಗೊಳ್ಳೇಬೇಕಾಗತ್ತೆ. ಸೊ ಅದಕ್ಕಾಗಿಯೇ ತಡೆದಷ್ಟು ಅಡವಾಗಿ ಸಿಗತ್ತೆ ಅಂತ ಹೇಳ್ತಾರೆ. ಸೊ ನಾವು ಎಷ್ಟು ತಡ್ಕೊಳ್ತೀವೋ ಅಷ್ಟು ನಮಗೆ ಜಾಸ್ತಿ ಸಿಗ್ತಾನೆ ಹೋಗುತ್ತೆ. ತಾಳ್ಮೆಯಿಂದ ಇರುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅಂದ್ಕೊಳ್ತೀವಿ ಸೊ ಇದು ನಾಳೆನೇ ಆಗಿಬಿಡ್ಬೇಕು ಅಂತ, ಖಂಡಿತ ಇಲ್ಲ. ನಾಳೆನೇ ಒಂದೇ ದಿನಕ್ಕೆ ಒಂದೇ ಕ್ಷಣಕ್ಕೆ ಎಲ್ಲದೂ ಕೂಡ ಬದಲಾಗತ್ತೆ, ಬದಲಾವಣೆ ಮಾಡ್ತೀನಿ ಅಂದರೆ ಸಾಧ್ಯತೆ ಇಲ್ಲ ಅಲ್ವಾ? ಸೊ ಹಾಗೆಯೇ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ಟೈಮ್ ಅನ್ನುವಂಥದ್ದಿರತ್ತೆ. ಆ ಟೈಮ್ಗೋಸ್ಕರ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಯಾವುದೇ ಥರದ ನಿರಾಸೆಯನ್ನು ಹೊಂದದೆ ನಮ್ಮ ಒಂದು ವಿಶ್ ಮೇಲೆ ಸಂಪೂರ್ಣವಾದಂಥ ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾವು ವಿಶ್ವಾಸವನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೋಸ್ಕರ ನಾವೇನಾದರೂ ವೆಯ್ಟ್ ಮಾಡಿದ್ವಿ ಅಂತಂದರೆ ಖಂಡಿತ ನಮಗೆ ಏನು ಬೇಕಲ್ವ ಅದು ಯೂನಿವರ್ಸ್ ನಮಗೆ ಕೊಟ್ಟೆ ಕೊಡುತ್ತೆ. ಸೊ ನಿಮ್ಮ ಬಯಕೆ ಏನಾದರೂ ಇತ್ತು ಅಂದರೆ ಫಿಲ್ಫುಲ್ ಮಾಡ್ಕೋಬೇಕು ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ಕೊಂಡ್ಬಿಟ್ಟು ನಿಮ್ಮ ಒಂದು ವಿಶನ್ನು ಫಿಲ್ಫುಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅಫರ್ಮೇಷನ್ ಮತ್ತು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡು ಮೆಡಿಟೇಷನನ್ನು ಮಾಡಿ ಖಂಡಿತ ಆಗ್ತಾ ಹೋಗುತ್ತೆ. ನೀವು ಯಾವುದೋ ಒಂದು ದೈವವನ್ನು ನಂಬಿರ್ತೀರಲ್ವ, ಆ ದೈವದ ಮೇಲೆ ಸಂಪೂರ್ಣವಾದಂಥ ನಂಬಿಕೆಯನ್ನು ಇಡಿ, ನನಗೆ ಹಾಗೆ ಆಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಾ ಬನ್ನಿ, ಖಂಡಿತ ಅದೆಲ್ಲದೂ ಕೂಡ ನಡೆಯುತ್ತೆ ಅಂತ.
ತುಂಬ ಜನರಿಗೆ ಇದರ ಅರಿವು ಕೂಡ ಆಗಿರತ್ತೆ. ನನಗೂ ಕೂಡ ಇದು ಸಾಕಷ್ಟು ಅರಿವು ಬಂದಿದೆ. ಸೊ ಹಾಗಾಗಿನೇ ಹೇಳಿರುವಂಥದ್ದು. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಿಮಗೇನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.